ಫ್ರೆಂಡ್ಸ್, ಇವತ್ತು ನಾನು ನಲಪ ಮರಾಡಿ ಆ್ಯಂಡ್ ವನಶ್ರೀಯವರ ಕಸ್ತೂರಿ ಅರ್ಶಿನ ತಗೊಂಡು ಬಂದಿದ್ದೀನಿ. ಇದು ಎರಡು ಜಾದು ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. 100% ಅಲ್ಲ, 1000% ಬೆಸ್ಟ್ ರಿಸಲ್ಟು. ಇವೆರಡು ಕಾಂಬಿನೇಷನಲ್ಲಿ ಇವತ್ತು ಅದ್ಭುತವಾದ ಒಂದು ಆಯಿಲ್ ಮತ್ತು ಒಂದು ಮಸಾಜಿಂಗ್ ಕ್ರೀಮ್, ಜಸ್ಟ್ ಒಂದು ಕಸ್ತೂರಿ ಅರ್ಶಿನ ಗೋಲ್ಡನ್ ಪ್ಯಾಕ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅದರ ನಿನ್ನೆ ಎಣ್ಣೆದು ಕೆಲವೊಬ್ಬರು ಕೇಳ್ತಿದ್ರಲ್ಲ, ಯಾರ್ಯಾರು ಬೇಕು ಅಂತ ಹೇಳಿ ಅವ್ರಿಗೆ ನಾನು ಫೋನ್ ನಂಬರ್ ಕೊಡ್ತೀನಿ, ಓಕೆನಾ? ಯಾರ್ಯಾರು ಬೇಕು ಅನ್ನೋರ್ಗೆ ಮಾತ್ರ ಫೋನ್ ನಂಬರ್ ಕೊಡ್ತೀನಿ ಇವತ್ತಿನ ವೀಡಿಯೋಲಿ, ಓಕೆ? ಬನ್ನಿ ಇವತ್ತಿನ ವೀಡಿಯೋ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪಕ್ಕದಲ್ಲಿ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ.
ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು ಒಂದು 1/4 ಚಮಚದಷ್ಟು ಗಟ್ಟಿ ಕೆನೆ ತೊಗೊಂಡಿದ್ದೀನಿ. ನಾವು ಹಾಲೆಲ್ಲ ಕಾಯಿಸಿದಾಗ ಕೆನೆ ಬರುತ್ತೆ ನೋಡಿ, ಹಾಲು ತೊಗೊಳಕ್ಕೆ ಹೋಗ್ಬೇಡಿ, ಕೆನೆ ತೊಗೊಳ್ಳಿ. ಎಷ್ಟು 1/4 ಚಮಚದಷ್ಟು ಕೆನೆ ಆದರೆ ಅದಕ್ಕಿಂತ ಅರ್ಧ ಪ್ರಮಾಣದಲ್ಲಿ ನಮ್ಮ ಕಸ್ತೂರಿ ಅರಿಶಿನ. ಈಗ ಇನ್ನೊಂದು ಬ್ರ್ಯಾಂಡು ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, ಅದನ್ನು ಟ್ರಯಲ್ ಎರರಲ್ಲಿ ಮಾಡ್ತಾಯಿದ್ದೀನಿ. ಅದು ವರ್ಕ್ ಆದರೆ ಡೆಫಿನೆಟಾಗಿ ವೀಡಿಯೋ ಮಾಡ್ತೀನಿ ನಿಮ್ಮ ಹತ್ರ, ಓಕೆನಾ? ಇದಕ್ಕೆ ನಾನು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪ. ಜೇನುತುಪ್ಪ ಧಾರಾಳವಾಗಿ ಹಾಕ್ಕೊಳ್ಳಿ. ಮುಖದಲ್ಲಿ ಕೂದಲೇನಾದ್ರು ಬೆಳ್ಳಕ್ಕಾಗತ್ತಾ ಫ್ರೆಂಡ್ಸ್? ಆ ಥರ ಎಲ್ಲ ಏನೂ ಆಗಲ್ಲ, ಓಕೆ. ಒಂದು ಚಮಚ ಜೇನುತುಪ್ಪ ಹಾಕ್ಕೊಂಡು ಜೇನುತುಪ್ಪ ಡಾಮಿನೇಟ್ ಮಾಡಬೇಕು. ನೋಡಿ ಶೈನಿಂಗ್ ಯಾವ ರೀತಿ ಇದೆ. ಬನ್ನಿ ಮಾಡೋಕ್ಕೆ ಹೋಗೋಣ.
ಈಗ ಮಾಡೋಕ್ಕೆ ಹೋಗೋಣ. ಇಲ್ಲಿ ನಾನು ನಲಪ ಮರಾಡಿ ತೊಗೊಂಡಿದ್ದೀನಿ. ಸೊ ನಿಮಗೆ ಪಿಗ್ಮೆಂಟೇಷನ್ ಎಲ್ಲ ಏನೂ ಇಲ್ಲ ಅಂದರೆ ಇದು ಇಮ್ಮಿಡಿಯೇಟಾಗಿ ಗ್ಲೋ ಗೊತ್ತಾಗತ್ತೆ ನಿಮ್ಗೆ ಇದರಲ್ಲಿ. ಸೊ ಧಾರಾಳವಾಗಿ 2ರಿಂದ 3 ಚಮಚ ಹಾಕ್ಕೊಳ್ಳಿ. ಕೆಲವರು ನಲಪ ಮರಾಡಿ ಹಾಕ್ಕೊಂಡು ಪಿಂಪಲ್ಸ್ ಆಗ್ತಿದೆ ಅಂದರೆ ಬೇವಿನ ಪುಡಿನ ಮಾಡಿಕೊಂಡು ಅದನ್ನು ನೀರು ಮಿಕ್ಸ್ ಮಾಡಿ ಅದನ್ನು ಫೇಸ್ಗೆ ಹಾಕ್ತಾ ಬನ್ನಿ. ಬೆಳಗ್ಗೆ ಅದು ಹಾಕ್ಕೊಳ್ಳಿ, ಸಾಯಂಕಾಲ ಇದು ಹಾಕ್ಕೊಳ್ಳಿ, ಪಿಂಪಲ್ಸ್ ಹೊಟ್ಟೋಗುತ್ತೆ. ಬಟ್ ನಿಮಗೆ ಎಫೆಕ್ಟ್ ಆಗ್ತಿದೆ ಅಲ್ವಾ ನಲಪ ಮರಾಡಿ, ಮತ್ತು ಹಾಕ್ಕೊಳ್ಳಿ. ನೋಡಿ ಈ ಥರ ಮಸಾಜ್ ಮಾಡ್ಕೊಳ್ಳಿ ನೀಟಾಗಿ. ಒಂದು 5 ಮಿನಿಟ್ಸ್ ಮಸಾಜ್ ಮಾಡಿದ್ಮೇಲೆ ಇದಕ್ಕೆ ನಾನು ಹೇಳಿದ್ನಲ್ಲ, ಇದಕ್ಕೆ ಒಂಚೂರು ನೀರು ಹಾಕಿರಬಾರ್ದು. ಕೆನೆ, ಜೇನುತುಪ್ಪ, ಆ್ಯಕ್ಚುಲಿ ಜೇನುತುಪ್ಪ ಡಾಮಿನೇಟ್ ಮಾಡಬೇಕು. ನೋಡಿ ಈ ರೀತಿ ಎಷ್ಟು ತಿಕ್ಕಾಗತ್ತೋ ಅಷ್ಟು ತಿಕ್ಕಾಗಿ ಹಾಕಿದ್ದು. ಯಾಕಂದರೆ ಜೇನುತುಪ್ಪ ಹಾಕಿದ್ದೀವಿ, ನಮ್ಮ ನೀರು ಹಾಕಿಲ್ಲ, ಮತ್ತು ಹಾಲು ಹಾಕಿಲ್ಲ, ಮೊಸರು ಹಾಕಿಲ್ಲ, ನಾವು ಹಾಕಿರೋದಿಲ್ಲಿ ಕೆನೆ. ಅದು ವೆರಿ ಗುಡ್ ಬ್ಲೀಚಿಂಗ್ ಏಜೆಂಟು. ಇದು ಡ್ರೈ ಆಗಿ ಆಮೇಲೆ ಸಿಗ್ತೀನಿ ನಾನು ನಿಮಗೆ. ನೋಡಿ ಈ ಮಟ್ಟಕ್ಕೆ ಹಾಕ್ಬೇಕು ನಾವು. ಫ್ರೆಂಡ್ಸ್, ಇಲ್ಲಿ ನೋಡಿ ಜಸ್ಟ್ ಒಂದು 5 ಮಿನಿಟ್ಸ್ ಆಗಿದೆ. ಎಂಥ ಜಾದು ಗೊತ್ತಾಯಿತು. ಕೆಲವರು ಅರ್ಶಿನ ಮುಖದ ಮೇಲೆ ಹಾಕಿದ ತಕ್ಷಣ ಎಲ್ಲೋ ಆಗುತ್ತೆ ಅಂತ ಹೇಳ್ತಾರಲ್ಲ, ನಾವೆಷ್ಟು ಹಾಕ್ತೀವಿ ಪ್ರಮಾಣ ತುಂಬ ಮುಖ್ಯ ಆಗುತ್ತೆ. ಇದೊಂದು 5 ಮಿನಿಟ್ಸ್ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, 5 ಮಿನಿಟ್ಸ್ ಆಗಿದೆ. ಈಗ ಪ್ಯಾಕ್ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ಪ್ಯಾಕು ಫುಲ್ಲು ಡ್ರೈ ಆಗಬಾರ್ದು. ನಿಮಗೆ ಗ್ಲೋ, ಇಮ್ಮಿಡಿಯೇಟ್ ಗ್ಲೋ ತೋರಿಸ್ತೀನಿ ನೋಡಿ. ಇಷ್ಟು ತಿನ್ನಾಗಿರಬೇಕು ಪ್ಯಾಕು. ಸ್ಪೂನಿಂದ ತೆಗೆದ್ರೆ ಅದು ಬಂದ್ಬಿಡಬೇಕು. ಸೊ ಒಂದ್ಸಲ ಫೇಸ್ ವಾಶ್ ಮಾಡ್ತೀನಿ. ಫೇಸ್ ಏನಾದ್ರು ಎಲ್ಲೋ ಆಗಿದೆಯಾ? ಇಲ್ಲ ಅಲ್ಲ. ಸೊ ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಡ್ತೀನಿ. ಜೇನುತುಪ್ಪ ಹಾಕೋದ್ರಿಂದ ನಮಗೆ ಒಳ್ಳೆ ಶೈನಿಂಗ್ ಬರುತ್ತೆ ನೋಡಿ. ಸೊ ಎಲ್ಲೂ ಫೇಸು ಎಲ್ಲೋ ಆಗಲ್ಲ ನೋಡಿ. ಅರ್ಶಿನ ಮ್ಯಾಜಿಕ್ ಮಾಡುತ್ತೆ ಅಂತ ಹೇಳಿದ್ದೀನಿ ನಾನು ಸುಮಾರಷ್ಟು ವೀಡಿಯೋಲಿ. ಸೊ ಆಯುರ್ವೇದಿಕ್ ಇರೋ ಶಕ್ತಿ ಬೇರೆದಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಅದ್ಭುತವಾದ ಪ್ಯಾಕ್. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ನೋಡಿ ಗ್ಲೋ ಯಾವ ರೀತಿ ಇದೆ.